ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಹಿಂದೂ ಹೊಸ ವರ್ಷ ಯುಗಾದಿ ಹಬ್ಬದ ತುಂಬು ಹೃದಯದ ಹಾರ್ದಿಕ ಶುಭಾಶಯಗಳು. ಪರಮಾತ್ಮ ನಿಮ್ಮೆಲ್ಲರಿಗೂ ಸುಖ ಸಮೃದ್ಧಿ ಸಂತೋಷವನ್ನು ಕೊಟ್ಟು ಕಾಪಾಡಲಿ ಅಂತ ಈ ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಇದುವರೆಗೂ ನಾವು ಈ ಸಂವತ್ಸರದ ದ್ವಾದಶ ರಾಶಿಗಳ ಬಗ್ಗೆ ನಾವು ಚರ್ಚೆನ ಮಾಡ್ತಾ ಬಂದ್ವಿ. ಮೇಷದಿಂದ ಧನುರಾಶಿ ಬಗ್ಗೆ ಎಲ್ಲ ಒಂದು ವಿಡಿಯೋಗಳನ್ನು ನಿಮ್ಮಲ್ಲಿ ನಾನು ಹಾಕಿದ್ದೇನೆ, ಅದನ್ನು ಹೋಗಿ ನೀವು ನೋಡ್ಬೋದು. ಇವತ್ತು ನಾವು ಕುಂಭರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಈ ವರ್ಷ ಗುರು ಮತ್ತು ಶನಿ ಈ ಕುಂಭರಾಶಿಯವರಿಗೆ ಏನೆಲ್ಲ ಫಲವನ್ನು ತಂದುಕೊಡ್ತವೆ ಅನ್ನೋದನ್ನು ನೋಡೋಣ. ಜೊತೆಗೆ ಈ ರಾಶಿಯವರಿಗೆ ಏನಾದರೂ ಸಮಸ್ಯೆಗಳು ಇದ್ದರೆ ಆ ಸಮಸ್ಯೆಯನ್ನು ನಿವಾರಣೆ ಮಾಡಲು ವೈದಿಕ ಉಪಾಯಗಳು ಅಥವಾ ವಾಸ್ತುವಿಗೆ ಸಂಬಂಧಪಟ್ಟಂಥ ಉಪಾಯಗಳೇನಾದ್ರೂ ನಾವು ನೋಡೋಣ, ಅದನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಅದಕ್ಕೋಸ್ಕರ ವೀಕ್ಷಕರ ಒಂದು ವಿನಂತಿ, ಯಾವುದೇ ಕಾರಣಕ್ಕೂ ಈ ವಿಡಿಯೋವನ್ನು ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ಯಾಕೆಂದರೆ ಆ ಉಪಾಯಗಳನ್ನು ನಾನು ಕೊನೆಯಲ್ಲಿ ಹೇಳಿದ್ದೀನಿ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ಬಂದಿದ್ದರೆ ಅವರಲ್ಲಿ ಒಂದು ವಿನಂತಿ ಏನು ಅಂದರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂಥ ನೋಟಿಫಿಕೇಶನ್ ಬೆಲ್ಲನ್ನು ಕ್ಲಿಕ್ ಮಾಡಿ. ಅದು ನಾವು ಮಾಡೋಂಥ ವಿಡಿಯೋ ನಿಮ್ಮಲ್ಲಿ ಬೇಗ ಬಂದು ತಲುಪ್ತವೆ. ಈ ವರ್ಷ ಕುಂಭರಾಶಿಯವರಿಗೆ ಗುರು ಮತ್ತು ಶನಿ ಒಳ್ಳೆ ಫಲವನ್ನು ತಂದುಕೊಡ್ತಾ ಇದ್ದಾವೆ. ಧನ ಲಾಭದ ಜೊತೆಗೆ ಭೂಮಿ ಲಾಭವೂ ಇದೆ. ಇವರ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿರುತ್ತೆ ಮತ್ತೆ ಪ್ರೆಸೆಂಟೇಷನ್ ಸ್ಕಿಲ್ ಸಹ ತುಂಬಾ ಚೆನ್ನಾಗಿರುತ್ತೆ. ಸ್ಪಿರಿಚುವಾಲಿಟಿ ಕಡೆ ಈ ವರ್ಷ ಇವರ ಗಮನ ಸ್ವಲ್ಪ ಜಾಸ್ತಿ ಆಗುವಂಥದ್ದು ಕಾಣಿಸ್ತಾ ಇದೆ. ನಿಮ್ಮ ವಾಣಿಯಲ್ಲಿ ಸ್ವಲ್ಪ ಮೃದುವಾಗಿರಲಿ, ಕಠಿಣ ಆಗಿರಬಾರದು. ಪರಿವಾರದ ಸದಸ್ಯರ ಮಾತಿಗೆ ಬೆಲೆ ಕೊಡಬೇಕು. ಮಿತವಾಗಿ ಹಣವನ್ನು ಖರ್ಚು ಮಾಡಿ ಮತ್ತೆ ಇದರ ಸೇವೆ ಮಾಡುವಂತಹ ಅಭ್ಯಾಸವನ್ನು ಸಹ ಮಾಡ್ಕೊಳ್ಳಿ. ಶೀತ, ನೆಗಡಿ, ಗಂಟ್ಲು ನೋವು, ಅಲರ್ಜಿ ಅಂತಹ ಕಾಯಿಲೆಗಳು ಬಂದರೂ ಬರ್ಬೋದು. ಯಾರ ಮದುವೆ ಆಗಬೇಕು ಅಂತ ನೋಡಿದ್ರೆ ಅವರಿಗೆ ಜೂನ್ ಕಳೆದು ಒಂದು ಒಳ್ಳೆ ಯೋಗವನ್ನು ನೀವು ನೋಡಬಹುದು. ವ್ಯಾಪಾರವೂ ಸಹ ಇಂಪ್ರೂವ್ ಆಗುವಂಥ ಯೋಗ ಬರ್ತಾ ಇದೆ. ಅದು ಅಕ್ಟೋಬರ್ ಕಳೆದು ಸ್ವಲ್ಪ ಆರೋಗ್ಯದ ಕಡೆ ಜಾಸ್ತಿ ಗಮನ ಇಡಬೇಕಾಗತ್ತೆ. ಮತ್ತೆ ENT related issues ಏನಾದರೂ ಬಂದರೂ ಬರ್ಬೋದು. ನಿಮ್ಮ ಹೆಲ್ತನ್ನು ಸ್ವಲ್ಪ ನೀವು ಕೇರ್ ಮಾಡಬೇಕಾಗತ್ತೆ. ಇಲ್ಲಿ ಕೆಲವೊಂದು ಉಪಾಯಗಳನ್ನು ನಾನು ಹೇಳ್ತೀನಿ. ಒಂದು, ನಿಮ್ಮ ಮನೆಯ ENE ಅಂದರೆ ಪೂರ್ವದ ಕಡೆ ಇರುವಂಥ ಈಶಾನ್ಯದಲ್ಲಿ ಯಾವುದೇ ತರಹದ ಚರ್ಮದ ವಸ್ತುಗಳು ಅಥವಾ ಹಳೆಯ ಗುಜರಿ ಸಾಮಾನುಗಳನ್ನು ಇಟ್ಟಿದ್ರೆ ಅಲ್ಲಿಂದ ಶಿಫ್ಟ್ ಮಾಡಿ. ಎರಡನೆಯದು, ಈಶಾನ್ಯ ಬಂದ್ಬಿಟ್ಟು ಅಂದರೆ ನಾರ್ತ್ ಈಸ್ಟ್ ಬಂದ್ಬಿಟ್ಟು ತುಂಬ ಕ್ಲೀನಾಗಿರಬೇಕು. ಅದನ್ನು ತುಂಬ ಕ್ಲೀನಾಗಿ ಇಟ್ಕೊಳ್ಳಿ. ಮತ್ತು ಅಲ್ಲಿ ವೈಟ್ ಕಲರ್ ಇರುವಂತಹ ಲೈಟನ್ನು ಡೈಲಿ ಅಲ್ಲಿ ಹಾಕ್ಕೊಂಡು ಇರೋ ಥರ ಒಂದು ವ್ಯವಸ್ಥೆ ಮಾಡಿ. ಜೊತೆಗೆ ಆ ಭಾಗದಲ್ಲಿ ವೆಂಟಿಲೇಷನ್ ಚೆನ್ನಾಗಿರಬೇಕು, ಬೆಳಕು ಚೆನ್ನಾಗಿರ್ಬೇಕು, ಗಾಳಿ ಆಡ್ತಾ ಇರಬೇಕು. ಈ ಥರ ಇತ್ತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಮೂರನೇದು, ನಿಮ್ಮ ಔಷಧಿಗಳನ್ನು NNE ಅಂದರೆ ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಂದರೆ ಉತ್ತರದ ಕಡೆ ಇರುವಂಥ ಈಶಾನ್ಯದ ಬಗ್ಗೆ ನಾನು ಮಾತಾಡ್ತಿರೋದು. ಅಲ್ಲಿ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಔಷಧಿಗಳನ್ನು ಅಲ್ಲಿ ಇಟ್ಟಿದ್ದೀರಾ, ಸೇವಿಂಗ್ ಅದನ್ನು ಸೇವನೆ ಮಾಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಔಷಧಿಗಳನ್ನು ಆ ಭಾಗದಲ್ಲಿ ಇಟ್ಕೊಳ್ಳಿ. ತುಂಬ ನಿಮಗೆ ಅದರಿಂದ ಒಳ್ಳೆಯ ಒಂದು ಲಾಭವನ್ನು ನೀವು ಆರೋಗ್ಯದಲ್ಲಿ ನೋಡ್ಬೋದು. ಜೊತೆಗೆ ಹನುಮಂತ ದೇವರ ಪೂಜೆ ಮತ್ತು ಧ್ಯಾನ, ಇದು ತುಂಬ ನಿಮಗೆ ಒಳ್ಳೆಯ ಒಂದು ಫಲವನ್ನು ಕೊಡುತ್ತೆ. ಈ ಹನುಮಂತ ದೇವರ ಒಂದು ಮಂತ್ರವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಹನುಮಂತ ದೇವರ ಪೂಜೆ ಅಥವಾ ಧ್ಯಾನ ತುಂಬ ಒಳ್ಳೆಯ ಒಂದು ಫಲವನ್ನು ತಂದುಕೊಡುತ್ತೆ. ನೀವು ನಿತ್ಯ ಅದನ್ನು ಪಠಣೆಯನ್ನು ಮಾಡೋದನ್ನು ರೂಢಿ ಮಾಡ್ಕೊಳ್ಳಿ. ಈ ಮಂತ್ರ ಓಂ ನಮೋ ಭಗವತೆ ಹನುಮತೇ ನಮಃ. ಈ ಮಂತ್ರವನ್ನು ನಿತ್ಯ ನೀವು ಪಠಿಸೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಏನಾದರೂ ತೊಂದರೆಗಳು ಬಂದಿದ್ದರೆ ಅದನ್ನು ನಿವಾರಣೆ ಮಾಡ್ಬೋದು. ಆಂಜನೇಯ ಸ್ವಾಮಿಯ ಈ ಮಂತ್ರ ನೀವು ನಿತ್ಯ ಪಠಣೆ ಮಾಡೋದ್ರಿಂದ ಅದರ ಪರಿಣಾಮವಾಗಿ ಜೀವನದಲ್ಲಿ ಸುಖ, ಸಂತೋಷ, ಶಾಂತಿಯನ್ನು ನೀವು ಪಡೆದುಕೊಳ್ಬೋದು. ಇಲ್ಲಿಗೆ ಈ ವಿಡಿಯೋನ ಮುಗಿಸುವಂಥ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಈ ಸಂವತ್ಸರದಲ್ಲಿ ದ್ವಾದಶ ರಾಶಿಗಳಲ್ಲಿ ಮುಂದಿನ ರಾಶಿಯಾದಂತಹ ಮೀನರಾಶಿ ಬಗ್ಗೆ ನಾವು ತಿಳ್ಕೊಳ್ಳಿ ಪ್ರಯತ್ನ ಮಾಡೋಣ. ಅಲ್ಲಿವರೆಗೆ ನಮಸ್ಕಾರ.